ಶಾಂತಿ ಶಾಂತಿ.
ಶಾಂತಿ.
ಕರೆಕ್ಟ್, ನಮಗೆ ಜೀವನದಲ್ಲಿ ಶಾಂತಿ ಮುಖ್ಯ. ಈ ಸಂತೋಷ ಮತ್ತು ಶಾಂತಿಯ ಮಿಡಲಲ್ಲಿ ನಾವೇನೋ ಹುಡುಕ್ತಿರ್ತೇವಲ್ಲ, ನಮಗೆ ಯಾವುದು ಮುಖ್ಯ ಅಂತ, ಅದನ್ನು ನಾವು ಜೀವನ ಅಂತ ಹೇಳ್ಬೋದು. ಸಂತೋಷ ನಮಗೆ ಅದು ಬೇರೆಯವರಿಂದ ಅವಲಂಬಿತವಾದದ್ದು, ಒಂದು ಮೊಮೆಂಟಿಗೆ ಫೀಲ್ ಆಗ್ತದೆ, ಅದು ಕ್ಷಣಿಕ. ಕೆಲವರಿಗೆ ಸಂತೋಷ ಅಂದರೆ ಸಕ್ಸಸ್ ಇರ್ಬೋದು, ಇಲ್ಲಾಂದರೆ ಅಚೀವ್ಮೆಂಟ್ಸ್. ಇನ್ನು ಕೆಲವರಿಗೆ ಸಂಬಂಧಗಳು, ರಿಲೇಷನ್ಶಿಪ್ ಚೆನ್ನಾಗಿರೋದನ್ನು ಅವ್ರು ಅದರಲ್ಲಿ ಸಂತೋಷ ಕಂಡುಕೊಳ್ತಾರೆ. ಆದರೆ ಅದು ಯಾವತ್ತೂ ಪರ್ಮನೆಂಟ್ ಅಲ್ಲ, ಅದೊಂದು ಅಟ್ಯಾಚ್ಮೆಂಟಿಂದ ನಮಗೆ ಬಂದಿರ್ತದೆ. ಆದರೆ ಶಾಂತಿ ಅನ್ನೋದು ಆಂತರಿಕ, ನಮ್ಮ ಒಳಗೆ ನಾವು ಕಂಡುಕೊಳ್ಳೋದನ್ನು ಶಾಂತಿ ಅಂತ ಹೇಳ್ತೇವೆ. ಹಾಗೆ ಈ ಶಾಂತಿ ನಮ್ಮೊಟ್ಟಿಗಿದ್ದಾಗ ಸಂತೋಷ ಅದರ ಜೊತೆಗೆ ಬರ್ತದೆ. ಈ ಶಾಂತಿಯನ್ನು ನಾವು ಕಂಡುಕೊಳ್ಳುವ ಮಾರ್ಗ ಯಾವುದು ಕೇಳಿದರೆ ಅದು ಯೋಗ. ನೀವು ಕೇಳ್ಬೋದು, ಯೋಗ ಹೇಗೆ ಸಪೋರ್ಟ್ ಮಾಡ್ತದೆ ಇದಕ್ಕೆ, ಬೇರೆ ಇನ್ನು ಬೇರೆ ಎಲ್ಲ ಅಭ್ಯಾಸಗಳಿವೆ, ಅದರಿಂದ ಸಹ ನಮಗೆ ಸಿಗ್ಬೋದಲ್ಲ ಅಂತ. ಖಂಡಿತವಾಗ್ಲೂ ಅದರಿಂದ ಸಹ ಸಿಗ್ತದೆ. ಆದರೆ ಯೋಗ ಹೇಗೆ ಇದಕ್ಕೆ ಸಂಬಂಧ ಅಂತ ಹೇಳಿದರೆ ಅದರಲ್ಲಿ ಪ್ರೂಫ್ ಸಹ ಉಂಟು. ಯಾಕೆಂದರೆ ಯೋಗವನ್ನು ನಾವು science and art of healthy living ಅಂತ ಕರಿತೇವೆ. ಅದು ಬದುಕುವ ಮತ್ತು ಬದುಕಿನ ಕಲೆ. ಇನ್ನು ಸಿಂಪಲ್ ಆಗಿ ಹೇಳಬೇಕಂದ್ರೆ ಯೋಗ ಅಂತ ಹೇಳೋದು ಒಂದೇ ಒಂದು ಅಭ್ಯಾಸ. ನಮಗೆ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಚಿಂತನಾತ್ಮಕವಾಗಿ ನಮ್ಮನ್ನು ಒಗ್ಗೂಟದಲ್ಲಿರಲಿಕ್ಕೆ, ಬ್ಯಾಲೆನ್ಸಲ್ಲಿರಲಿಕ್ಕೆ ನಮಗೆ ಸಹಾಯ ಮಾಡ್ತದೆ. ಹೇಗೆ ಅಂದರೆ ಯೋಗ ಅಂತ ಹೇಳಿದರೆ ಈಗ ಎಷ್ಟು ಜನರಿಗೆ ಅದು ಆಸನ, ಪ್ರಾಣಾಯಾಮ ಇಷ್ಟೇ ಗೊತ್ತಿರ್ಬೋದು. ಇದೆಲ್ಲ ಯೋಗದ ಅಂಗಗಳು. ಒಂದು ಯೋಗ ಅಂತ ಕಂಪ್ಲೀಟ್ ಆಗಲಿಕ್ಕೆ ಅದರ ಎಂಟು ಅಂಗಗಳು ಸೇರಬೇಕು. ಅದು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈ ಎಂಟು ಅಂಗಗಳು ಸೇರಿದಾಗ ಅದು ಯೋಗ ಅಂತ ಆಗೋದು. ಹಾಗೆ ಯಮ ಅಂತ ಹೇಳಿದರೆ ಈಗ ಸ್ಟೂಡೆಂಟ್ಸ್ಗಳಿಗೆ ಅಥವಾ ಕೆಲವೊಂದು ಸಂಸ್ಥೆಗಳಿಂದ ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಅಂತೆಲ್ಲ ಮಾಡ್ತಾರೆ. ನಾವು ಸೋಷಿಯಲ್ ಪಬ್ಲಿಕ್ ಜೊತೆ ಹೇಗಿರಬೇಕು ಅನ್ನೋದನ್ನು ಹೇಳಿಕೊಡ್ತಾರೆ, ಯಾವ ರೀತಿ ಬಿಹೇವ್ ಮಾಡಬೇಕು ಅಂತ ಹೇಳಿ. ಇದು ನಮಗೆ ಯೋಗವನ್ನು ಕಲಿತ್ರೆ ಅದು ನಮ್ಮಲ್ಲಿ ನಾವೇ ಕಂಡುಕೊಳ್ಬಹುದು. ಇನ್ನು ನಿಯಮ ಅಂತ ಹೇಳಿದರೆ ಪರ್ಸ್ನಲ್ ಪ್ಯೂರಿಫಿಕೇಷನ್, ನಾವು ಹೇಗೆ ಇರ್ತೇವೆ ಅಂತ. ಈಗ ಒಬ್ಬ ಕಳ್ಳತನ ಮಾಡ್ತಾನೆ ಅಂತ ಹೇಳಿದರೆ ಅವನಷ್ಟೇ ಕಳ್ಳತನ ಮಾಡಿದವನು ಕಳ್ಳ ಆಗುದಿಲ್ಲ, ಯಾರಿಗೆ ಕಳ್ಳತನ ಮಾಡಬೇಕು ಅನ್ನೋ ಯೋಚನೆ ಬರ್ತದಲ್ಲ ಅವನನ್ನು ಸಹ ನಾವು ಕಳ್ಳ ಅಂತಾನೆ ಕರೆಯೋದು. ಸೊ ಈ ಒಂದು ಭಾವನೆಗಳನ್ನು ನಮ್ಮಿಂದ ಹೊರದೂಡಿ ನಮ್ಮನ್ನು ಮನುಷ್ಯರನ್ನು ಮಾಡಲಿಕ್ಕೆ ನಮಗೆ ಸಹಾಯ ಮಾಡ್ತದೆ. ಇನ್ನು ಆಸನ, ಆಸನ ಅಂದರೆ ಪೋಸ್ಚರ್ಸ್. ಹ್ಯೂಮನ್ ಬಾಡಿಯಲ್ಲಿ ನಾವು ಹೇಗೆ ಇರ್ತೇವೆ, ನಮ್ಮ ಬಾಡಿ ಹೇಗೆ ಸ್ಟ್ರಕ್ಚರೈಸ್ ಆಗಿರ್ತದೆ, ಹಾಗೆ ನಮ್ಮ ಬಿಹೇವಿಯರ್ ಸಹ ಆಗ್ತದೆ ಅಂತ. ಈಗ ಆಸನ ಮಾಡೋದ್ರಿಂದ ನಮಗೆ ಬಾಡಿಯಲ್ಲಿ ಸ್ಟ್ರೆಂತ್ ಬರ್ತದೆ, ಶಕ್ತಿ ಬರ್ತದೆ, ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗ್ತದೆ, ಎಷ್ಟೋ ದೈಹಿಕ ಕಾಯಿಲೆಗಳು ನಮ್ಮಿಂದ ಹೋಗ್ತದೆ. ಇನ್ನು ಪ್ರಾಣಾಯಾಮ, ಪ್ರಾಣಾಯಾಮ ಅಂತ ಹೇಳಿದರೆ ಉಸಿರಿನ ಉಸಿರಲ್ಲಿ ಮಾಡುವಂಥದ್ದು, ಬ್ರೇ ಬ್ರೀದಿಂಗ್ ಟೆಕ್ನಿಕ್ಸ್ ಅಂತ ಹೇಳ್ತೇವೆ. ನಾವು ಯಾವ ರೀತಿ ಉಸಿರಾಡ್ತೇವೆ ಅದರ ರೀತಿ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್, ನಮ್ಮ ಲಂಗ್ಸ್ ಏನಿದೆ ಅದು ಎನ್ಲಾರ್ಜ್ ಆಗ್ತದೆ. ಎಷ್ಟು ಸ್ಲೋ ಬ್ರೀದಿಂಗ್ ಮಾಡ್ತೇವೆ ಹಾಗೆ ನಮ್ಮ ಲೈಫ್ ಸ್ಪ್ಯಾನ್ ಇನ್ಕ್ರೀಸ್ ಆಗ್ತದೆ ಅಂತ. ನಾವು ಪ್ರಾಣಾಯಾಮ ಅಭ್ಯಾಸ ಮಾಡೋದ್ರಿಂದ ಈ ಅಸ್ತಮ ಕಾಯಿಲೆಗಳು ಮತ್ತು ಉಸಿರಾಟಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಮೇನ್ಲಿ ಈ ಡಿಪ್ರೆಷನ್, ಆಂಗ್ಸೈಟಿ, ಮಾನಸಿಕ ಒತ್ತಡಗಳು, ಈಗಿನ ಲೈಫ್ ಸ್ಟೈಲ್ ಹೇಗಿದೆ ಅಂತ ಹೇಳಿದರೆ ನಾವು ಒಬ್ಬರನ್ನ ನೋಡಿ ಅವರಾಗೆ ಆಗಬೇಕು ಅಂತ ಓಡ್ತಾ ಇರ್ತೇವೆ. ನಮಗೇನು ಬೇಕು ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಆ ಸ್ಟ್ರೆಸ್ಫುಲ್ ಲೈಫಲ್ಲಿ ನಮಗೆ ಏನೆಲ್ಲ ಚೇಂಜಸ್ ಆಗ್ತದೆ ಅದು ನಮಗೆ ಮಾನಸಿಕವಾಗಿ ಬೀಳ್ತಿರ್ತದೆ. ಮಾನಸಿಕ ಒತ್ತಡ ಬಂದಾಗ ನಮ್ಮ ದೈಹಿಕ ಬ್ಯಾಲೆನ್ಸ್ ಸಹ ಮಿಸ್ ಆಗ್ತದೆ. ನಾವು ಈ ಕೆಲವರು ಹೇಳ್ಬೋದು, ವರ್ಕ್ ಆಗಿ ಬಂದ ನಂತರ ನನಗೆ ಕುತ್ತಿಗೆ ನೋವು, ಬ್ಯಾಕ್ ಪೇನ್ ಇದೆಲ್ಲ ಸ್ಟಾರ್ಟ್ ಆಗ್ತದೆ. ಯಾಕೆ ಅಂತ ಹೇಳಿದರೆ ಇದೆಲ್ಲ ಉದ್ವಿಗ್ನ ಸ್ನಾಯು ಅಂತ ನಾವು ಕರಿತೇವೆ. ಇಲ್ಲಿಗೆ ಯಾವಾಗ ಮೆಂಟಲಿ ಸ್ಟ್ರೆಸ್ ತಗೊಳ್ತೇವೆ, ಈ ಉದ್ವಿಗ್ನ ಸ್ನಾಯುಗಳಿಗೆ ಸ್ಟ್ರೈನ್ ಬೀಳ್ತದೆ. ಬಿಗಿನಿಂಗಲ್ಲಿ ನಿಮಗೆ ಬಾಡಿ ಪೇನ್ ಹೀಗೆಲ್ಲ ಬರ್ಬೋದು, ಮತ್ತೆ ಅದು ಇನ್ನು ಬೇರೆ ಬೇರೆ ಕಾಯಿಲೆಗಳಿಗೆ ಬೇರೆ ಬೇರೆ ಕಾಯಿಲೆಗಳಿಗೆ ನಮ್ಮನ್ನು ದೂಕ್ತದೆ ಅಂತ ಹೇಳ್ಬೋದು. ಇನ್ನು ಪ್ರತ್ಯಾಹಾರ, ಪ್ರತ್ಯಾಹಾರ ಅಂತ ಹೇಳಿದರೆ ವಿತ್ಡ್ರಾವಲ್ ಆಫ್ ಸೆನ್ಸಸ್, ನಮ್ಮ ಇಂದ್ರಿಯಗಳನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥದ್ದು. ಯಾರು ಅವನ ಇಂದ್ರಿಯಗಳನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾನೆ ಅವನಿಗೆ ಈ ಕ್ರೇವಿಂಗ್ಸ್ ಇದೆಲ್ಲ ಇರುವುದಿಲ್ಲ. ಈಗ ನಮಗೆ ಜಂಕ್ ಫುಡ್ ನೋಡಿದಾಗ ತಿನ್ನಬೇಕು ಅಂತೆಲ್ಲ ಅನಿಸ್ತಿರ್ತದೆ, ಅದೆಲ್ಲ ಕ್ರೇವಿಂಗ್ಸ್. ಆದರೆ ನಮ್ಮ ಇಂದ್ರಿಯಗಳನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಅದೆಲ್ಲ ಆಗುದಿಲ್ಲ ನಮಗೆ, ಆ ಥರದ್ದು ಕೆಟ್ಟದ್ದಕ್ಕೆ ನಾವು ಚಟಗಳಿಗೆ ಹೋಗುದಿಲ್ಲ ಅಂತ. ಇನ್ನು ಧಾರಣ, ಧಾರಣ ಅಂತ ಹೇಳಿದ್ರೆ ಒನ್ ಪಾಯಿಂಟೆಡ್ ಫೋಕಸ್. ನಮ್ಮ ಕಾನ್ಸಂಟ್ರೇಷನ್ ಯಾವಾಗ ಒಂದೇ ರೀತಿ ಇರ್ತದೆ, ಗೋಲ್ ಒಂದೇ ಕಡೆ ಇರ್ತದೆ, ಆಗ ನಮ್ಮ ನಮಗೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗ್ತದೆ. ಕಾನ್ಸಂಟ್ರೇಷನ್ ಇಂಪ್ರೂವ್ ಆದಾಗೆ ನಮಗೆ ಈ ಕೆಟ್ಟ ರೀತಿಯ ಚಟಗಳಿಗೆ ಆಗ್ಬೋದು, ಬೇರೆ ಇದರ ಯೋಚನೆ ಬರೋದಿಲ್ಲ. ನಮಗೆ ಗೊತ್ತಿರ್ತದೆ ನಮಗೆ ಯಾವುದು ಬೇಕು, ನಾವು ಅದರ ಕಡೆಗೆ ಆ ಒಂದೇ ಸ್ಟ್ರೈಟ್ ದಾರಿಯಲ್ಲಿ ಹೋಗ್ತಿರ್ತೇವೆ. ಅದಕ್ಕೋಸ್ಕರ ಶಾರ್ಟ್ ಕಟ್ ಮೆಥಡೆಲ್ಲ ನಾವು ಹುಡ್ಕೋದಿಲ್ಲ. ಅದಕ್ಕೆ ನಮಗೆ ಧಾರಣ ಅನ್ನೋದು ಇಂಪಾರ್ಟೆಂಟ್. ಇನ್ನು ಧ್ಯಾನ, ಧ್ಯಾನ ಅಂದರೆ ಮೆಡಿಟೇಷನ್. ನಮಗೆ ಈ ಈ ಸ್ಟ್ರೆಸ್ಗಳಿಂದಾಗಿ ಎಷ್ಟೋ ಸಲ ನಮಗೆ ಬಾಡಿಯಲ್ಲಿ ಕಾರ್ಟಿಸೋಲ್ ಅನ್ನೋ ಹಾರ್ಮೋನ್ ಪ್ರೊಡ್ಯೂಸ್ ಆಗ್ತದೆ. ಇದೆಲ್ಲ ಸ್ಟ್ರೆಸ್ ಹಾರ್ಮೋನ್ಸ್ಗಳು. ಆಗ ನಮಗೆ ಖುಷಿ ಕೊಡುವಂತಹ ಹಾರ್ಮೋನ್ಸ್ಗಳೇನಿರ್ತದೆ ಅದು ಕಮ್ಮಿ ಆಗ್ತದೆ. ಡೊಪಮೈನ್ ಮತ್ತು ಸೆರೆಟೋನಿನ್ ಅಂತ ಹೇಳ್ತೇವೆ, ಇದರ ಲೆವೆಲ್ಸ್ಗಳು ಕಮ್ಮಿ ಆಗ್ತಾ ಬರ್ತದೆ. ಆದರೆ ಮೆಡಿಟೇಷನ್ ಮಾಡಿದಾಗ ನಾವು ಈ ಹ್ಯಾಪಿ ಹಾರ್ಮೋನ್ಸ್ಗಳು ಯಾವುದೇ ಮೆಡಿ ಮೆಡಿಕೇಷನ್ಸ್ ಇಲ್ಲದೆ ನಮ್ಮ ಬಾಡಿಯಲ್ಲಿ ಅದು ಉತ್ಪತ್ತಿ ಆಗ್ತದೆ. ಹಾಗಾಗಿ ಧ್ಯಾನ ಮಾಡುವುದು ಇಂಪಾರ್ಟೆಂಟ್. ಇನ್ನು ಸಮಾಧಿ, ಇದು ಕೊನೆಯ ಅಂಗ. ಇದೆಲ್ಲ ಇಷ್ಟೆಲ್ಲ ಮಾಡಿದವನಿಗೆ ಅಲ್ಟಿಮೇಟ್ ರಿಯಲೈಸೇಷನ್ ಆಗಿರ್ತದೆ ಜೀವನದಲ್ಲಿ. ಅವನಿಗೆ ಅವನ ಗುರಿ ಗೊತ್ತಾಗಿರ್ತದೆ, ಅವನು ಅವನ ಆತ್ಮವನ್ನು ಅರಿತಿರ್ತಾನೆ, ಹಾಗೆ ಅವನಿಗೆ ಜೀವನ ಅನ್ನೋದು ಹೇಗೆ ಗೊತ್ತಾಗಿರ್ತದೆ. ಇದಿಷ್ಟೆಲ್ಲ ನಮಗೆ ಹೇಳಿಕೊಡುವುದು ಯೋಗ. ಹಾಗಾಗಿ ಯೋಗ ನಮ್ಮನ್ನು ನಾವು ಬ್ಯಾಲೆನ್ಸಲ್ಲಿ ಇಟ್ಕೊಳ್ಳಿಕ್ಕೆ ಮಾಡುವಂತಹ ಒಂದು ಅಭ್ಯಾಸಕ್ಕಿಂತ ಹೇಳುವುದಕ್ಕಿಂತ ಒಂದು ರುಟೀನ್ ಅಂತ ಹೇಳ್ಬೋದು. ನಿಮಗೆ ನೀವು ದಿನದಲ್ಲಿ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟರೆ ನಿಮ್ಮ ಜೀವನ ಚೆನ್ನಾಗಿರ್ತದೆ, ನಿಮಗೆ ಫಿಸಿಕಲಿ ಮೆಂಟಲಿ ಎಲ್ಲ ರೀತಿಯಾಗಿ ಬ್ಯಾಲೆನ್ಸ್ ಆಗಿರ್ತೀರಿ. ಹಾಗಾಗಿ ಇವತ್ತು ನಾನು ಏನು ಹೇಳಿಕೊಡ್ತೇನೆ ಅದನ್ನ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಮನೆಯಲ್ಲಿ ಪ್ರಯತ್ನ ಮಾಡಿ ಡೈಲಿ. ನಿಮ್ಮ ನೀವು ಕಲಿತು ನಿಮ್ಮ ಮನೆಯವ್ರಿಗೂ ಹೇಳ್ಕೊಡಿ, ಹೆಲ್ಪ್ ಆಗ್ತದೆ. ಮನೆಯಲ್ಲಿ ಮಕ್ಕಳು ಏಜ್ ಆದವರೆಲ್ಲ ಇರ್ತಾರೆ, ಅವರಿಗೆ ಸಹ ಸಹಾಯ. ಈಗ ನಾನು ನಿಮಗೆ ಸಿಂಪಲ್ ಕೆಲವೊಂದು ಪ್ರಾಕ್ಟೀಸಸನ್ನು ಹೇಳಿಕೊಡ್ತೇನೆ. ಇದೆಲ್ಲ ಡೈಲಿ ಮಾಡುವಂಥ ಅಭ್ಯಾಸಗಳು. ಫಸ್ಟ್ ವಾರ್ಮ್ ಅಪ್ ಇಂದ ಸ್ಟಾರ್ಟ್ ಮಾಡುವ. ಇದನ್ನು ನಾವು ಸೂಕ್ಷ್ಮ ವ್ಯಾಯಾಮ ಅಂತ ಕರಿತೇವೆ. ಬೆಳಗ್ಗೆ ಎದ್ದ ತಕ್ಷಣ ಅಥವಾ ಎಲ್ಲಿಗಾದ್ರೂ ಒಂದು ವರ್ಕಿಗೆ ಹೋಗಿ ಬಂದು ಇದನ್ನು ಮಾಡಬೇಕು ಅಂತ ಹೇಳಿದರೆ ಬಾಡಿ ಸ್ಟಿಫ್ ಆಗಿರ್ತದೆ. ಫಸ್ಟಿಗೆ ನಾವು ಅದನ್ನು ರಿಲೀಫ್ ಮಾಡಿಕೊಳ್ಬೇಕು. ಇಲ್ಲಾಂದರೆ ಸಡನ್ ಆಗಿ ಯಾವ್ದಾದ್ರು ಪ್ರಾಕ್ಟೀಸ್ ಮಾಡುವಾಗ ಮಸಲ್ಸ್ ಕ್ರ್ಯಾಂಪ್ಸ್ ಈ ಥರ ಎಲ್ಲ ಆಗ್ತದೆ. ಹಾಗೆ ಈ ಒಂದು ಸಣ್ಣ ಪ್ರಾಕ್ಟೀಸನ್ನು ಮಾಡಿ ಮತ್ತೆ ಕೆಲವೊಂದು ಪ್ರಾಣಾಯಾಮ ಅಭ್ಯಾಸ ಹೇಳಿ.
ಮೊದಲನೇದಾಗಿ ಕೂತಲ್ಲೇ ಮಾಡಿ ಹತ್ತು ಸಲ ನಿಮ್ಮ ನೆಕ್ಕನ್ನು ಮೇಲೆ. Three, four, five, six, ಮೇಲೆ ಕೆಳಗೆ. Three, four, five, six, seven, eight, nine, ten.